Hello friends, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾ ಅನ್ಕೊಂಡೆ. ನಾನು ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. Welcome to Kalaburagi princess Miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಬೆಂಗಳೂರದಾಗ ಸೆಕೆಂಡ್ ಡೇ ಇವತ್ತು ನಂದು ಜರ್ನಿ. ನಿನ್ನೆ ಅಂತ ಸಖತ್ತಾಗಿತ್ತು, ಟ್ರಾಫಿಕ್ದಾಗೆ ಕಳೆದೀನಿ ಅರ್ಧ ಜೀವನ ನಿನ್ನೆ, ಅರ್ಧ ಜರ್ನಿ ಟ್ರಾಫಿಕ್ದಾಗೆ ಹೋಗ್ಯದ. ಸೊ ಇವತ್ತು ನೋಡಮ್ಮ ಏನದ ಅಂತ ಹೇಳಿ ಗೇಸಿಂದ ಪಿ ಜಿ ಗೀಜಿ ಎಲ್ಲ ನೋಡಿ ಸೆಟಲ್ಮೆಂಟ್ ಮಾಡೋದೈತಿ ಇವತ್ತು. ತೋರಿಸ್ತೀನಿ ನಾನು ಪಿ ಜಿ ಯಾವುದು, ಹೆಂಗೆ, ಎಲ್ಲಿ ಅಂತ ಹೇಳಿ ಗೇಸಿಂದ. ವೀಡಿಯೋನ ಕೊನೆವರೆಗೂ ನೋಡ್ರಿ. ಗಣೇಶಣ್ಣ ಹೋಗ್ಯಾನ, ಡ್ಯೂಟಿಗೆ ಹೋಗ್ಯಾನ, ಮುಂಜಾನೆ ಆರಕ್ಕೆ ಹೋಗೋದಿತ್ತು. ಸೊ ಹಾಗಾಗಿ ನಾನು ಹೊಟ್ಟೆ ಹಸುವಾಗತ್ತೆ, ಜರ ನಾಷ್ಟ ಮಾಡಿ ಬಂದ್ರೈತೆ ಅಂತೇಳಿ ಹೊರಗೆ ನಡೆದೀನಿ. ಬರ್ರಿ ಹೋಗಮಿ. ಮನೆ ಲಾಕ್ ಹಾಕಿ ಹೊಂಟೀನಿ ಗೈಸ್. ಇಲ್ಲಿ ಎಲ್ಲಿನೂ ಹೋಗ್ಬೇಕಂದ್ರು ಹೆಲ್ಮೆಟ್ ಖಂಡಿತವಾಗ್ಲೂ ತೊಗೊಂಡು ಹೋಗಲೇಬೇಕು. ಅದಕ್ಕೆ ನನಗೆ ಇಲ್ಲಿ ಸಮೀಪ ಎಲ್ಲಿ ಸಿಗಲಿಲ್ಲ ಅಂತಂದ್ರೆ, ಯಾಕಿದು ಬ್ಲರ್ ಆಗುತ್ತೆ, ನಂಗೆ ಸಮೀಪ ಎಲ್ಲಿ ಸಿಕ್ಕಿಲ್ಲ ಅಂತಂದ್ರೂ ಸ್ವಲ್ಪ ದೂರ ಹೋದ್ರೂ ಹೆಲ್ಮೆಟ್ ಇರಲಿ ಜೊತೆಗೆ ಅಂಥೇಳಿ, ಪ್ರಾಬ್ಲಮ್ ಆಗಬಾರ್ದಲ್ಲ. ಫಸ್ಟ್ ಬಂದಿನೇ ನಿನ್ನೆ ಟ್ರಾಫಿಕ್ದಾಗೆ ಅರ್ಧ ಜರ್ನಿ ಮಾಡೀನಿ ಅಂತಂದ್ರೆ ಈಗ ಹೆಲ್ಮೆಟ್ ಇರಲಾರ್ದೆ ದಂಡ ಕಟ್ಟಂಗೆ ಆಗ್ಬಾರ್ದು. ಅದಕ್ಕೆ ವಠಾರ ನನ್ನ ಗಾಡಿ ಬೆಂಗಳೂರ್ಲಿಂದ ತೊಗೊಂಡಿದ್ದೆ, ಬೆಂಗಳೂರಿಗೆ ಬಂತು. ಒಂದೇ ಬಂದಿಲ್ಲ, ನನ್ನ ಜೊತೆ ಕರ್ಕೊಂಡು ಬಂತು.
ಇಷ್ಟು ಮುಂಜಾನೆ ಮುಂಜಾನೆ ಹೋಳ್ಗೆ ಎಲ್ಲ ರೆಡಿ ಆಗ್ಯದ ನೋಡ್ರಿ ಈ ಹೋಟೆಲ್ ಒಳಗೆ. ನನಗಾರ ನೋಡಿ ಬಾಯಾಗ ನೀರೇ ಬರಾಕತ್ತಿದ್ದು. ಬಟ್ ಸ್ವೀಟ್ ಬೇಡ ಅಂತ ಹೇಳಿ ಗೇಸಿಂದ ನಾನು ಇಡ್ಲಿ ತೊಗೊಂಡೆ. ಇಡ್ಲಿ ಮತ್ತು ಒಂದು ವಾಂಗಿಬಾತ್ ತಿಂದು ಗೇಸಿಂದ ಮನೆಗೆ ಬಂದು, ಮನೆಗೆ ಬರಟಿಗೆ ಈ ರಾಮಣ್ಣ ನೋಡ್ರಿ ರಾಮಾಯಣ ಮಾಡಾಕತ್ತಾನ.
ಈ ಮನುಷ್ಯ ನೋಡ್ರಿ ಟ್ರಿಪ್ಪಿಗೆ ಹೋಗ ಮತ್ತೆ ಹೆಂಗೆ ರೆಡಿ ಆಗಿ ಭಾಳ ಬಿದ್ದ ನಮ್ಮ ಮಗ. ಎಲ್ಲ ರೆಡಿ ಮಾಡ್ಯಾನ, ರೆಡಿ ಮಾಡಿ ಗೇಸಿಂದ ಮಕ್ಕೊಂಡನ್ ನೋಡ್ರಿ. ಹಿಂಗೆ ಟ್ರಿಪ್ಪಿಗೆ ಹೋಗೋರ್ ಲಕ್ಷಣ ನೋಡ್ರಿ ಇದು. ನನ್ನ ಫೇಸ್ ಕರೆಕ್ಟ್ ಕಾಣ್ಸಾಕತ್ತದಿಲ್ಲ? ಟ್ರಿಪ್ಪಿಗೆ ಹೋಗೋರ್ ಲಕ್ಷಣ ಹಿಂಗೆ ಇರ್ತದ. ಅವನ ಅವನ ಹ್ಯಾಂಗೆ ಮಕ್ಕೊಂಡ ನಾ ಏನು ಸುದ್ದಿ. ನಾ ಟ್ರಿಪ್ಪಿಗೆ ಅನ್ನ ಎದ್ನ ಬಿದ್ನ ಅಂತ ಹೇಳಿ ರೆಡಿಯಾಗಿ ಕೈ ಗ್ಲೌಸ್ ಹಾಕೊಂಡು ಗೀಸಿ ಮಕ್ಕೊಂಡು ನಾನು ಬಿಟ್ಟೆ ಆರಾಮ್. ಗೈಸ್, ಟ್ರಿಪ್ಪಿಗೆ ಹೋಗ್ಬೇಕಂತ ಹೇಳಿ ಪ್ಲಾನ್ ಮಾಡಿ, ಟ್ರಿಪ್ ಅಂತಂದ್ರೆ ಸ್ವಲ್ಪ ಲಾಂಗ್ ಡ್ರೈವ್ ಅಷ್ಟೇ, ಹೋಗಿ ಮತ್ತೆ ಸಂಜೆ ತನಕ ಬರ್ತೇವೆ. ಮುಗಿಸ್ಕೊಂಡು ಎಲ್ಲಿ ಹೋಗ್ಲತ್ತೀವಿ ಅಂತಂದು ನಿಮಗೆ ತೋರಿಸ್ತೀನಿ. ವೀಡಿಯೋನ ಕಂಟಿನ್ಯೂ ನೋಡ್ರಿ.
ಅವನ ಜೊತೆ ಸ್ವಲ್ಪ ಮಸ್ತಿ ಮಾಡಿ ಗೇಸಿಂದ ಇಲ್ಲಿ ಗ್ರಾಸರಿ ತೊಗೊಂಡೋದ್ರೈತೆ ಅಂತ ಹೇಳಿ ಬಂದೆ. ನನ್ಗಾರ ಕಲ್ಲಂಗಡಿ ಎಲ್ಲಿ ಕಾಣಿಸ್ತದೆ ಎಲ್ಲರೂ ಓಡೋಡಿ ಹೋಗ್ತೀನಿ ನೋಡ್ರಿ. ನಾನು ಫಸ್ಟ್ ಹೋಗಿ ಕಲ್ಲಂಗಡಿ ಹಿಡ್ದೆ. ಇದು ಕಲ್ಲಂಗಡಿ forty nine rupees K G ಅಂದ್ರೆ ನನಗೆ ಇದು ಇಷ್ಟ ಆಗಲಿಲ್ಲ. ಇನ್ನೊಂದು ಕರಿ ಕಲ್ಲಂಗಡಿ ಇತ್ತು, ಅದು ತೊಗೊಂಡೆ. ಅದನ್ನು ಅಷ್ಟಿತ್ತು forty nine rupees K G. ಆದ್ರೂ ಪರವಾಗಿಲ್ಲ ಅಂಥೇಳಿ ತೊಗೊಂಡೆ. ಯಾಕಂದ್ರೆ ಫೇವ್ರೇಟ್ ಅಂದಮೇಲೆ ದುಡ್ಡಿಗೆಲ್ಲ ಹಿಂದೆ ಮುಂದೆ ನೋಡಬಾರ್ದು. ಸೊ ಹಾಗಾಗಿ ಎಲ್ಲ ರೆಡಿಯಾಗಿ ಬಂದ್ವಿ ಅಂದ್ರೆ ಮುಗೀತು.
ಎಲ್ಲೈತಿ ಸ್ವಲ್ಪ ಏಯ್ಟಿ ಫೈವ್ ರುಪೀಸ್ ಇದ್ರದ್ದು ಏಯ್ಟಿ ಫೈವ್ ರುಪೀಸ್ ಅದ. ಒಂದು ಲೀಟ್ರದ್ದು ತೊಗೊಂಡ್ರೆ ಫಿಫ್ಟೀನ್ ರುಪೀಸ್ ಆಫ್ ಕೊಡ್ತಾರಂತ, ಅದಕ್ಕೆ ತೊಗೋಗತ್ತೆ.
ಗೈಸ್, ಅಂತೂ ಇಂತೂ ಬೆಂಗಳೂರು ತುಂಬಾ ಓಡಾಡಕತ್ತಿ ಬಿಟ್ಟಿನಿ. ಬೆಂಗಳೂರೇನು ಫಸ್ಟ್ ಟೈಮ್ ಅಲ್ಲ, ಬಟ್ ಬೆಂಗಳೂರಿಗೆ ಬೀಗರಾಗಿದ್ದೀವಿ ಇಷ್ಟು ದಿನ. ಬಟ್ ಈಗ ಬೆಂಗಳೂರಿಗೆ ಪರ್ಮನೆಂಟ್ ಆಗ್ಲತ್ತಿ. ಸೊ ಇಷ್ಟೇ ಡಿಫ್ರೆನ್ಸ್, ಮತ್ತೇನಿಲ್ಲ. ಬೆಂಗಳೂರಿಗೆ ಬೀಗ್ರಪ್ಲೆ ನೆಂಟ್ರಪ್ಲೆ ಬಂದು ಹೋಗೋದೇ ಬೇರೆ ಆಗ್ತೈತಿ, ಬಂದು ಇಲ್ಲಿ ಪರ್ಮನೆಂಟ್ ಜಾಂಡ ಹುಡಿ ಇರೋದೇ ಬೇರೆ ಆಗ್ತೈತಿ. ಲೈಫ್ ಹೆಂಗ್ ಲೀಡ್ ಮಾಡ್ಬೇಕು ಅನ್ನೋದಿನ್ನ ಸ್ವಲ್ಪ ಕಲಿಬೇಕು. ಯಾಕಂತಂದ್ರ ನಮ್ ಕಡೆ ಎಲ್ಲ ಬಹಳ ಈಸಿ. ಇಲ್ಲಿ ಆಟೋಕ್ ಹೋಗೋದ್ರಲಿಂದ ಹಿಡ್ದು ಗೇಸಿಂದ ಕಾರ್ ಹತ್ತಿ ಮನಿಗ್ ಬರತನ ಬಹಳ ಡಿಫ್ರೆಂಟ್ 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 ಇರ್ತೈತಿ. ಸೊ ಹಾಗಾಗಿ ಎಲ್ಲಾನು ಕಲಿಬೇಕು. ಇನ್ನೊಂದೇನಂತಂದ್ರೆ ಇಲ್ಲಿ ಮ್ಯಾಪ್ ಮ್ಯಾಪ್ the important. ಜನಗಳು ಮ್ಯಾಪ್ಲಿಂದನೇ ಬದುಕ್ತಾರೆ ಇಲ್ಲಿ. ಮ್ಯಾಪ್ ಇಲ್ಲ ಅಂತಂದ್ರೆ ಜನಗಳು ಮನೆಗೆ ಹತ್ತಂಗಿಲ್ಲ. ಮ್ಯಾಪ್ ನೋಡೋದು ಎಷ್ಟು ಇಂಪಾರ್ಟೆಂಟು, ಮ್ಯಾಪ್ ಗೊತ್ತಾಗ್ತೈತಿ ಇಲ್ಲ ಅಂತ ಅಂದ್ಗೆ ತಿಳ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಐತಿ. ಈ ಕಡೆ ಈ ಕಡೆ ರೈಟ್ ರೈಟ್ ರೈಟ್. ದಾರಿ ತಪ್ಪಿದೆ, ದಾರಿ ತಪ್ಪಿದೆ. ಆ ಕಡೆ ರೈಟಿಗೆ ಹೋಗಂತ ಹೇಳಿಲ್ಲ ನಾನು. ನೋಡಿದ್ರೆ ಹಿಂಗೆ ಆಗ್ತೈತಿ. ಅಲ್ಲಿ ಒಂದು ಅದು ದೇವಸ್ಥಾನದಲ್ಲ, ಆ ಕಡೆಯಿಂದ ಹೋಗು. ಬರೋ ಟೈಮಿಗೆ ಮ್ಯಾಪ್ ನೋಡ್ಕೊಂಡ್ ಬಂದ್ವಿ, ಮ್ಯಾಪ್ ನೋಡಕ್ಕೂ ಬರಂಗಿಲ್ಲ ನನಗೆ. ಇವೆಲ್ಲ ಅನುಭವಗಳು ಆಗ್ಬೇಕಲ್ಲ ಗಾಯ್ಸ್. ಸ್ಟಾರ್ಟಿಂಗ್ ಅನುಭವ ಆದ್ಮೇಲೆ ಗೊತ್ತಾಗ್ತೈತಿ ಮನುಷ್ಯಾಗ ಹೆಂಗದ ಏನು ಅಂತೇಳಿ. ಹ್ಮ್ ಗಾಯ್ಸ್, ಏನ್ ಗೊತ್ತಾ,
ಏನು ಗೊತ್ತುಂಟಲ್ಲ, ಏನು ಗೊತ್ತುಂಟ?
ಏನು ಗೊತ್ತುಂಟಾ? ನಡಿ ಪಿಕ್ನಿಕ್ ಟೂರ್ ಎಲ್ಲೆಲ್ಲ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ನೀಸ್ನ ರೆಡಿ ಮಾಡಿಸಿ ಇಲ್ಲೇ ಕುಂದ್ರಸಿ ನೋಡ್ರಿ. ಚಿಕನ್ ಮಾಡೋದು ಕಲಿಸ್ತಾನಂತ ಚಿಕನ್ ಕಲಿಬೇಕು ಈಗ ಮಾಡೋದು. ಏನು ಚಿಕನ್ ಗ್ರೇವಿ
ಏನೋ ಒಂದ್ ಮಾಡ್ತೀನಿ.
ಏನೋ ಒಂದು ಮಾಡ್ತಾನಂತ, ನೋಡಮ್ ಏನು ಮಾಡ್ತಾನೆ. ಅನ್ನಂಗೆ ಕಾಲಾಗಿಟ್ಟು ಆಲ್ರೆಡಿ ರೆಡಿ ಮಾಡಿ ಇಟ್ಟನ. ಅದಕ್ಕೆಲ್ಲ ಖಾರ ಮೆಣಸು ಮಸಾಲ ಹಾಕಿ ಮೊಸರು ಹಾಕ್ಲಾಕ ನೆಕ್ಕು
ಏನು ಕಲಿ?
ಏನು ನೆಕ್ಲತ್ತಿದಿ?
ನಾ ಟೊಮಾಟೊ ಉಳಿಲ್ಲ, ಉಳ್ಳಾಗಡ್ಡಿ ಹೋಗಿ ಗ್ಯಾಸ್ ಹಸ್ರಕ್ಕೆ ನಿಂತಿದ್ದವು.
ನಾ ಉಳ್ದಿಂತ ನೀ ಅದು ಮಾಡು.
ಸಣ್ಣ ಉಳ್ಬೇಕು, ಸಣ್ಣ ಹುಳ ಪಕಡ.
ನಿನ್ನೆ ಉಳಿದ್ನಲ್ಲ ಹಂಗೆ ಉಳಿದು.
ಸಣ್ಣ ಹುಳ.
ಅವ ನಮ್ಮ ಕ್ಯಾಮ್ರಾ ಚಾಲು ಇಟ್ಟಾಗ ಅವ ಬರಂಗಿಲ್ಲ.
ಕ್ಯಾಮ್ರಾ ಕೇಳಿದ್ರೆ ಕರ್ಕೊಂಡ್ ಬರ್ಬೇಕು.
ನಾನು ಲಾಗ್ ಮಾಡೋದು ನೋಡೋಣ. ಹಲೋ ಗಾಯ್ಸ್ ಅಂತ ಹೇಳಿದ್ರಲ್ಲ
ಅದಕ್ಕೆ ನೀವು ಅವ್ರು ಕರ್ಕೊಂಡ್ ಬರ್ಬೇಕಂತ ಹೋಗಿರಿ ನೀವು.
ನೀವು ಒಟ್ಟು ಬರಕ್ಕೆ ಬಂದು ಬರೋರು ಬಂದಿರಿ, ಈ ಕಡೆ ಆಗ್ಬಿಡ್ರಿ ಅಂತ ದಿವ್ಸ ಮಾಡ್ಬೇಕಂತ ಮಾಡಿದೆ ನೀನು.
ಅಷ್ಟೇ ಅಷ್ಟೇ, ಮತ್ತೇನಿಲ್ಲ ಅದ್ರ.
ಅಣ್ಣ ಪಾಸ್ ಮಾಡು ಸಾಕದು ಈ ಕಡೆದೊತ್ತು. ಹ್ಞೂ ಹ್ಞೂ ಸಣ್ಣ ಕೊಯ್ಲ.
ಪಾಸ್. ನಿಂಗೆ ಹ್ಯಾಂಗೆ ಬರ್ತಾನ ಕೊಯ್.
ಹ್ಞೂ ಆರಾಮಿಲ್ಲ ತೋನಿಗೆ.
ಹ್ಮ್.
ನಾ ಟಮಾಟೊ ಉಳ್ಳಾಗಡ್ಡಿ ಕಟ್ ಮಾಡೀನಿ ಗೈಸ್. ಆ ಕಣ್ಣು ಬಗಾರ್ ಕೊಡಕತ್ತೀನಿ. ಅಡಿಗೆ ಮನೆ ಕೆಟ್ಟೆ ಐತಿ, ಗಾಳಿನೇ ಬರಂಗಿಲ್ಲ. ಚಿಕನ್ ಗ್ರೇವಿ ರೆಡಿ ಆಗಾಕತ್ತೈತಿ guys. Wait and watch video ಪೂರಾ ಗೊತ್ತಾಗ್ತೈತಿ ಹೆಂಗ್ ಮಾಡ ಅಂತೇಳಿ. ಯಾಕೋ ಬ್ಲರ್ ಬರಾಕತ್ತದಲ್ಲ ಮುಖ. ಸೂಟ್ ಬೇಕಲ್ಲ ಸೂಟ್.
Clean clean.
ಹ್ಮ್ ಇಲ್ಲೇ ಹೋಗಿ ಬರ್ತದಲ್ಲ ಅದ್ರ ಸಲದ ಬ್ಲರ್.
ಮೆಣಸಿನ್ಕಾಯಿ ತೊಗೊಂಡೆ ಒನ್ ಬೈ ಟು ಮಾಡೋದು.
ಹ್ಞೂ ನೀ ಮೆಣಸಿನ್ಕಾಯಿನೇ ತೊಗೊಂಡಿಲ್ಲ. ಇದೆಲ್ಲ ಇದೆಲ್ಲ ಪ್ಲಾಸ್ಟಿಕ್ ಬ್ಯಾಗ್. ಸುಮ್ಮನೆ ಎರಡು ಮೂರೇ ಹಾಕೋಣ, ಜಾಸ್ತಿ ಹಾಕ್ಬೇಡ.
ಎರಡೇ
ಹ್ಞೂ
ನೋಡಿ ಆಮೇಲೆ ಹೊಡೆದ್ರ ಪಿತ್ತಲ ಸುಡ ಯಾಕೆ ಹಿಂಗೆ ಮಾಡ್ತಾವಡಪ್ಪ.
ಗ್ಯಾಸ್ ಅದು ಸುಡ ಸುಡೋದು ಬಾಯಾಗ ಹಾಕಿ ಸಾಯ್ಬಿಡ್ಬೇಕಂತ ಮಾಡಿದ್ ನಾನು.
ಇಲ್ಲ ಕಾಳಜಿನ ತಿನ್ನಿಸ್ಲಕ್ ಬಂದ್ರೆ ವಿಡಿಯೋ ಮಾಡೋದು ಇಂಥವೆಲ್ಲ ಮಾಡ್ತಾರೆ.
ಗೈಸ್ ತೋರ್ಸು ತೋರ್ಸು, ಇದು ಕಾಳಜಿ.
ಹೆಂಗೆ ಮಾಡ
ನೀ ತಿನ್ನು ನೋಡ, ತಿನ್ನು, ನೀ ತಿನ್ನು, ನೀ ಇಲ್ಲ, ನೀ ತಿನ್ನು, ನೀ ತಿನ್ನು, ನೀ ತಿನ್ನು.
ನುಚ್ಚದ್ರಿ, ಜೋಳದ ನುಚ್ಚೈತಿ. ಹಾಂ ಮಾಡ. ಯಾರೋ ಮೆಸೇಜ್ ಮಾಡ್ರಿ ನಿಂದ್ರು, ಪೇಷಂಟ್ ಮಾಡ್ರಿ.
ರಾತ್ರಿನೇ ಬರ್ತದೆ. ಓ ಇದು ಏನದ ಇದು?
ಊಟ ಕಣ್ಣ.
ಓಟ್ಸದ ಏನದ ಇದು?
ಹ್ಞೂ ಓಡ್ಸದ ನಿಂದ್ರ, ಇದು ಪ್ರಿಪೇರ್ ಮಾಡ ತೋರಿಸ್ತೀನಿ ಬಾ.
ಹ್ಞೂ ನಡಿ.
ಹೆಂಗೆ ಪ್ರಿಪೇರ್ ಮಾಡೋದು
ರಾತ್ರಿ ಓಟ್ಸ್ ರೆಡಿ ಮಾಡಿಡೋದು, ಮುಂಜಾನೆ ತಿನ್ನೋದು ಗಬ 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 ಅಂತ.
ಇದು ಓಡ್ಸ, ಇದು ಫಿಫ್ಟಿ ಗ್ರಾಮ
ಹ್ಞೂ ಅದ್ರೊಳಗೆ ಏನು ಹಾಕ್ತೀವಿ? ಫಿಫ್ಟಿ ಗ್ರಾಮ್
ಚಾಕ್ಲೇಟ್.
ಅದೇನು ಚಾಕ್ಲೇಟ್ ಎಷ್ಟು ಹಾಕೋದದು?
ಚಾಕ್ಲೇಟ್ ಹ್ಞೂ ಒಂದು ಸ್ಕೂಪ್
ಒಂದು ಸ್ಪೂನ್.
ಇದು ಚಾಕ್ಲೇಟ್
ಹ್ಞೂ
ಆಯ್ತಾ?
ಹ್ಞೂ
ಇದಾದ್ಮೇಲೆ ಇದು ಪೀನಟ್ ಬಟರ್.
Peanut butter.
ಹ್ಞೂ ಪೀನಟ್ ಬಟ್ರಲ್ಲಿ ಇದು ಇದು ಏನು?
ಹ್ಞೂ ಹ್ಞೂ ಪೀನಟ್ ಬಟ್ರಿ ಅದು.
ಹಾಂ, peanut butter almond almond crunch ಅದ ಒಳಗೆ. ಕ್ರಂಚ್ ಅಂದ್ರೆ ಅವು ಕರ್ಮ್ ಕರ್ಮ್ ಅಂತಾವಲ್ಲ, Almond crunch.
ಹ್ಞೂ ಕರ್ಮ ಅಂತ ಹೌದು. ಸಖತ್ತದ ನೋಡಿ, ಬರಾಕತ್ತಿತ್ತು.
ಈಗ ಅದಕ್ಕೆ ಚಮಚ ಬೇಕಲ್ಲ, ಎಲ್ಲಿಟ್ಟು
ಅಲ್ಲೇ ಅವ ನೋಡಿ, ಎಲ್ಲ ಸಹ ಕೆಳಗೆ ಹಾಕಿನಿ.
ತೋರ್ಸು ತೋರ್ಸು ತೋರ್ಸು.
ಅಣ್ಣ ಟೇಸ್ಟ್ ಮಾತ್ರ ಸಖತ್ತದ ಇದು.
ಇದು ಆಲ್ಮಂಡ್ ಕ್ರಂಚ ಪೀನಟ್ ಬಟರ್.
ಇದು ಬನ್ನಿಗೆ, ಇದು ಬ್ರೆಡ್ಡಿಗೆ ಹಚ್ಕೊಂಡು ತಿನ್ಬೋದಲ್ಲ?
ಹಾಂ, ಇದು ಇದ್ರ ಹಾಕಬೇಕು.
ನಿನ್ ಬಲ್ಲಿ ಬನ್ನಿಲೆಲ್ಲ ಹಚ್ಕೊಂಡ್ರೆ ತಿಂತಿದ್ದ.
ಬ್ರೆಡ್ ಬ್ರೆಡ್
ಹ್ಞೂ ಬ್ರೆಡ್ ಸಖತ್ತದ ಬಿಡು ಅಂದ್ರೆ ಭೀ. ಇಲ್ಲಪ್ಪ ತಿನ್ನು.
ಹಾಂ ಮಸ್ತ್ ಕರ್ಮ ಕರ್ಮ.
ತಿಂದಿನ ನಿನ್ನೆ.
ಭಾರಿ ಚಲೋ ಇರ್ತದ.
ಇದನ್ನ ರೆಡಿ ಮಾಡಿ ಫ್ರಿಜ್ನಾಗ ಇಡ್ಬೇಕೇನೀಗ?
ಹ್ಞೂ, ಫ್ರಿಜ್ ಕೋಲ್ಡ್.
ಜಿಮ್ ಮನುಷ್ಯನ ಗೈಸ್, ಅದ್ರ ಸಲ ಎಲ್ಲ ಕೆ ಜಿ ಲೆಕ್ಕದ ಲೆಕ್ಕದಾಗೆ ತಿಂತಾನ. ಅಂದ್ರೆ ಎಲ್ಲ ಗ್ರಾಮ್ ಲೆಕ್ಕದಾಗ, sorry gram,
ಗ್ರಾಮ್ ಲೆಕ್ಕದ. K G K G ದನಗಳು.
sorry it's my mistake, gram ಲೆಕ್ಕದಾಗೆ ತಿಂತಾನ ನಮ್ಮ ಮನುಷ್ಯ.
ಟೋಟಲ್ ಎಲ್ಲ ಮಾಡಿ ಟೂ ಹಂಡ್ರೆಡ್ ಗ್ರಾಮ್ ತಿನ್ಬೇಕಿದೆ ಅಷ್ಟೇ.
ಹ್ಞೂ ಓಕೆ ಗೈಸ್, ನನ್ನ ವ್ಲಾಗ್ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಶಾನೆ ಲಾಗ್ ಇಷ್ಟ ಆಗಿರಲ್ಲ, ನಾ ಮಾಡಿ ಇಷ್ಟ ಆಗಿತ್ತು.
ಆ್ಯಂಡ್ ಇಲ್ಲ, ನೀ ಮಾಡಿದ್ದು ಚಲೋ ಇರ್ತೈತಿ, ಯಾವಾಗ ಯಾವಾಗ ಭೀ ಚೆನ್ನಾಗಿರ್ತೈತಿ. ಅಡುಗೆ ಆದ್ರೆ ಸರಿ, ಏನೇ ಆದ್ರೆ ಸರಿ ಚೆನ್ನಾಗಿರ್ತೈತಿ. ಸೊ ನನ್ನ ವ್ಲಾಗ್ ಇಷ್ಟ ಆದ್ರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡೋದು ಮಾತ್ರ ಮರ್ಯಕ್ಕೆ ಹೋಗ್ಬೇಡ್ರಿ. Tata, bye, good night. But ಇಂಥ ಕೋತಿ ವ್ಯಾಪಾರ ಮಾಡ್ತೀನಿ ನೋಡಿ.
ಹಾಕಿ ಹೀಗೆ ಮಕ್ಕೊಂಬರ್ಬಿಡ, ಏನೋ ತಣ್ಣಗೆ ಆಗ್ಬೇಕಲ್ಲ ಅದು ಪೂರ, ಏನೋ ಕೋಲ್ಡ್ ಮಾಡು.
ಹಾಂ, ಚಲೋ, ಬಾಯ್, ಗುಡ್ ನೈಟ್.